ಲಿಂಗಸೂರಿನಲ್ಲಿ ಲಿಂಗೈಕ್ಯ ವಿಜಯ ಮಹಾಂತ ಚಿತ್ತರಗಿ ಶಿವಯೋಗಿಗಳ ನೂರ ಹದಿನಾಲ್ಕನೇ ಸಂಸ್ಕರಣೋತ್ಸವ. ಹೌದು, ಲಿಂಗಸೂರಿನಲ್ಲಿ ಲಿಂಗೈಕ್ಯ ಚಿತ್ತರಗಿ ವಿಜಯ ಮಹಾಂತ ಶಿವಯೋಗಿಗಳ ನೂರ ಹದಿನಾಲ್ಕನೇ ಸಂಸ್ಕರಣೋತ್ಸವ ಜರುಗಿತು. ವಚನ ಗ್ರಂಥ ವಚನ ತಾಡೋಲಿನ ಕಟ್ಟಿ ಪಲ್ಲಕ್ಕಿ ಮಹೋತ್ಸವ ಸಂಭ್ರಮ ನಡೆಯಿತು. ಹೌದು, ಬಸವ ಕೇಂದ್ರ, ಅಕ್ಕನ ಬಳಗ, ಕದಳಿ ವೇದಿಕೆ, ಜಾಗತಿಕ ಲಿಂಗಾಯತ ಮಹಾಸಭಾ, ಶರಣ ಸಾಹಿತ್ಯ ಪರಿಷತ್ತಿನ ಭಕ್ತರು ಭಾಗಿಯಾಗಿದ್ದರು. ತ್ರಿವಿಧ ದಾಸೋಹಿ, ಶಿವಾನುಭವ ಚರವರ್ಯ ಮಹಾತಪಸ್ವಿ ಲಿಂಗೈಕ್ಯ ಚಿತ್ತರಗಿ ವಿಜಯ ಮಹಾಂತ ಶಿವಯೋಗಿಗಳ ನೂರ ಹದಿನಾಲ್ಕನೇ ಸಂಸ್ಕರಣೋತ್ಸವ ಮತ್ತು ಶರಣ ಸಂಸ್ಕೃತಿಯ ಸಮಾರೋಪ ಸಮಾರಂಭ ಲಿಂಗಸೂರು ಪಟ್ಟಣದಲ್ಲಿ ಭಾನುವಾರ ಬಹು ವಿಜೃಂಭಣೆಯಿಂದ ಜರುಗಿತು. ಚಿತ್ತರಗಿ ವಿಜಯ ಮಹಾಂತೇಶ್ವರ ಶಾಖಾ ಅನುಭವ ಮಂಟಪ ಮದುವಣಗಿತ್ತಿಯಂತೆ ಸಕಲ ರೀತಿಯಲ್ಲಿ ಶೃಂಗಾರಗೊಂಡು ಮೆರವಣಿಗೆಯುದ್ದಕ್ಕೂ ಬೀದಿಗಳು ಕತ್ತಿ ಹಿಡಿದ ಸ್ವಾಗತ ಕೋರುವ ಕಟೌಟ್ಗಳು ಕಂಗೊಳಿಸ್ತಿದ್ವು. ವಿವಿಧ ಹೂಗಳೊಂದಿಗೆ ಸರ್ವ ರೀತಿಯಿಂದ ಅಲಂಕೃತಗೊಂಡ ಪಲ್ಲಕ್ಕಿಯೊಂದಿಗೆ ನೂರಾರು ಸಂಖ್ಯೆಯ ಶರಣೆಯರು ಕುಂಭ ಕಳಸಗಳೊಂದಿಗೆ ಭಾನುವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಶಾಖಾ ಅನುಭವ ಮಠದಿಂದ ಎಳಿಕಲ್ನ ವಿಜಯ ಮಹಾಂತೇಶ್ವರ ಸಂಸ್ಥಾನ ಮಠದ ಗುರು ಮಹಾಂತ ಸ್ವಾಮಿಗಳ ನೇತೃತ್ವದಲ್ಲಿ ಆರಂಭಗೊಂಡ ಮೆರವಣಿಗೆ ಬಸವೇಶ್ವರ ವೃತ್ತ, ಅಮರೇಗೌಡ ಆಸ್ಪತ್ರೆ ರಸ್ತೆ, ಬಸ್ ನಿಲ್ದಾಣ ವೃತ್ತ, ಸರ್ಕಾರಿ ಜೂನಿಯರ್ ಕಾಲೇಜ್, ಗಡಿಯಾರ್ ಚೌಕ್ ಮಾರ್ಗ ಸೇರಿದಂತೆ ಪ್ರಮುಖ ರಸ್ತೆಗಳಲ್ಲಿ ಕಲಾ ತಂಡಗಳೊಂದಿಗೆ ಪಲ್ಲಕ್ಕಿ ಉತ್ಸವ ಮೆರವಣಿಗೆ ರಾತ್ರಿ ಎಂಟು ಗಂಟೆವರೆಗೆ ಸಾಗಿತು.